ಸಂಕ್ಷಿಪ್ತ ಕನ್ನಡ ವಾಲ್ಮೀಕಿ ರಾಮಾಯಣ. ಯುದ್ಧಕಾಂಡ. ಹನುಮಂತನ ಜೊತೆಗಿದ್ದ ಸುಗ್ರೀವನು, ವಿಭೀಷಣ, ಈ ಮಹಾಸಾಗರವನ್ನು ದಾಟುವುದು ಹೇಗೆ ಎಂಬುದನ್ನು ಹೇಳು. ಈ ಇಡೀ ಸೈನ್ಯವನ್ನು ಆಚೆಯ ದಡ ಸೇರಿಸಬೇಕು. ಇದು ಹೇಗೆ ಸಾಧ್ಯ? ಬಹಳ ದಿನಗಳಿಂದಲೂ ಇಲ್ಲಿ ನಿಂತು ಯೋಚಿಸುತ್ತಿದ್ದೇನೆ. ಏನು ಮಾಡಬೇಕೆಂದು ಹೊಳೆಯುತ್ತಿಲ್ಲ. ನೀನೇನಾದರೂ ಉಪಾಯ ಸೂಚಿಸಬಲ್ಲೆಯಾ ಎಂದನು. ಅದಕ್ಕೆ ವಿಭೀಷಣನು, ಶ್ರೀರಾಮನು ಸಮುದ್ರರಾಜನನ್ನು ಪ್ರಾರ್ಥಿಸಲಿ. ರಾಮನ ಪೂರ್ವಜನಾದ ಸಗರ ಚಕ್ರವರ್ತಿಯಿಂದ ನಿರ್ಮಿತವಾದುದು ಈ ಸಾಗರ. ಇನ್ನೊಬ್ಬ ಪೂರ್ವಜನಾದ ಭಗೀರಥ ಚಕ್ರವರ್ತಿಯಿಂದ ತರಲ್ಪಟ್ಟ ಗಂಗೆಯಿಂದ ಪೋಷಿತವಾಗಿರುವುದು ಈ ಸಾಗರ. ರಾಮನಿಗೆ ಒದಗಿರುವ ಸಂದರ್ಭವನ್ನು ಸಮುದ್ರರಾಜನು ಅರಿತುಕೊಳ್ಳುತ್ತಾನೆ. ತನ್ನನ್ನು ದಾಟಲು ಖಂಡಿತ ಸಹಾಯ ಮಾಡುತ್ತಾನೆ ಎಂದನು. ಸುಗ್ರೀವನು ವಿಭೀಷಣನ ಈ ಸಲಹೆಯನ್ನು ರಾಮಲಕ್ಷ್ಮಣರಿಗೆ ತಿಳಿಸಲು ರಾಮನು ಅದರಂತೆ ಸಮುದ್ರ ತೀರದಲ್ಲಿ ದರ್ಭೆಯನ್ನು ಹಾಸಿ ಯಜ್ಞವೇದಿಕೆಯ ಮೇಲಿರುವ ಅಗ್ನಿಯಂತೆ ಅದರ ಮೇಲೆ ಕುಳಿತು ದಾರಿ ತೋರುವಂತೆ ಸಮುದ್ರರಾಜನನ್ನು ಪ್ರಾರ್ಥಿಸತೊಡಗಿದನು. ಅಷ್ಟರಲ್ಲಿ ವಾನರ ಸೇನೆಯು ಸಮುದ್ರ ದಡದಲ್ಲಿ ರಾಮನ ಸುತ್ತಲೂ ಬೀಡು ಬಿಟ್ಟಿರುವುದು ರಾವಣನ ಗೂಢಚಾರನಾದ ಶಾರ್ದೂಲನೆಂಬ ರಾಕ್ಷಸನ ಕಣ್ಣಿಗೆ ಬಿದ್ದಿತು. ಅವನು ಇದರ ವಿವರಗಳನ್ನೆಲ್ಲ ಗಮನವಿಟ್ಟು ತಿಳಿದು ಲಂಕೆಗೆ ಹೋಗಿ ರಾವಣನಿಗೆ, ಪ್ರಭು, ಸಮುದ್ರದ ಉತ್ತರ ದಡದಲ್ಲಿ ಇನ್ನೊಂದು ಸಮುದ್ರವೋ ಎಂಬಂತೆ ವಾನರ ಸೈನ್ಯ ಬೀಡುಬಿಟ್ಟಿದೆ. ಸೀತೆ ಇಲ್ಲಿರುವುದನ್ನು ತಿಳಿದುಕೊಂಡಿರುವ ರಾಮಲಕ್ಷ್ಮಣರು ಆಚೆಯ ದಡದಲ್ಲಿ ಕಾಯುತ್ತಿದ್ದಾರೆ. ಅಲ್ಲಿರುವ ನೆಲ, ವೃಕ್ಷಗಳು, ಬಂಡೆಗಳು ಎಲ್ಲವೂ ವಾನರರಿಂದ ತುಂಬಿ ಹೋಗಿದೆ. ಆ ಸೈನ್ಯವು 10 ಯೋಜನ ವಿಸ್ತಾರವನ್ನು ಆಕ್ರಮಿಸಿದೆ. ದೃಶ್ಯವು ಮಹಾಭಯಂಕರವಾಗಿದೆ. ನಾನು ನೋಡಿರುವುದನ್ನು ಹೇಳುತ್ತಿದ್ದೇನೆ. ಮುಂದೇನು ಮಾಡಬೇಕು ಎಂಬುದನ್ನು ನೀವು ನಿರ್ಧರಿಸಿರಿ ಎಂದು ವರದಿ ಮಾಡಿದನು. ಇದನ್ನು ಕೇಳಿದ ರಾವಣನು ತಕ್ಷಣ ಕಾರ್ಯೋಮುಖನಾದನು. ಶುಕನೆಂಬ ಇನ್ನೊಬ್ಬ ರಾಕ್ಷಸನನ್ನು ಕರೆದು, ನೀನು ತಕ್ಷಣವೇ ವಾನರ ರಾಜನಾದ ಸುಗ್ರೀವನ ಬಳಿಗೆ ಹೋಗಿ ನಾನು ಹೇಳಿದೆನೆಂದು ಈ ಸಂದೇಶವನ್ನು ತಿಳಿಸು. ಸುಗ್ರೀವ, ವೃಕ್ಷರಜಸ್ಸಿನ ಮಗನಾದ ನೀನು ಉತ್ತಮ ಕುಲದಲ್ಲಿ ಹುಟ್ಟಿದವನು, ಮಹಾವೀರ. ನೀನು ನನ್ನ ಸೋದರನಿದ್ದ ಹಾಗೆ. ನಾನು ಅಯೋಧ್ಯೆಯ ಯುವರಾಜನ ಹೆಂಡತಿಯನ್ನು ತಂದಿಟ್ಟುಕೊಂಡಿರುವುದನ್ನು ಕಟ್ಟಿಕೊಂಡು ನಿಮಗೆ ಏನಾಗಬೇಕು? ಅವನಿಗೂ ನಿನಗೂ ಏನು ಸಂಬಂಧ? ಇದರಲ್ಲಿ ಆಸಕ್ತಿ ವಹಿಸುವುದರಿಂದ ನಿನಗೇನು ಲಾಭ?
ನೀನು ನಿನ್ನ ರಾಜ್ಯಕ್ಕೆ ಹಿಂದಿರುಗುವುದು ಒಳ್ಳೆಯದು. ಈ ಲಂಕೆಯು ದೇವತೆಗಳಿಗೂ ದುರ್ಭೇದ್ಯವಾದುದು ಎಂದ ಮೇಲೆ ನರರೂ ವಾನರರೂ ಇಲ್ಲಿಗೆ ಬರಲು ಹೇಗೆ ಸಾಧ್ಯ? ಲಂಕೆಗೆ ಬರುವ ಯೋಚನೆಯನ್ನು ಬಿಟ್ಟು ಕಿಷ್ಕಿಂಧೆಗೆ ಹೋಗಿ ಸುಖವಾಗಿ ರಾಜ್ಯವಾಳಿಕೊಂಡಿರು. ಹೀಗೆ ಹೇಳಿ ಸುಗ್ರೀವನು ತನ್ನ ಸೈನ್ಯದೊಂದಿಗೆ ಹೇಗಾದರೂ ಹಿಂದಿರುಗುವಂತೆ ಮಾಡು. ಇನ್ನುಳಿದ ರಾಮಲಕ್ಷ್ಮಣರನ್ನು ಸುಲಭವಾಗಿ ಎದುರಿಸಬಹುದು ಎಂದನು. ಶುಕನು ಸುಗ್ರೀವನಿದ್ದಲ್ಲಿಗೆ ಬಂದು ರಾವಣನ ಸಂದೇಶವನ್ನು ಯಥಾವತ್ತಾಗಿ ತಿಳಿಸಿದನು. ಇದನ್ನು ಕೇಳಿದ ವಾನರರು ಕೋಪದಿಂದ ಮುಷ್ಟಿಕಟ್ಟಿ ಅವನನ್ನು ಗುದ್ದಿ ಗುದ್ದಿ ಹಣ್ಣು ಮಾಡಿದರು. ನೆಲದ ಮೇಲೆ ಕೆಡವಿ ಈಡಾಡಿದರು. ನಿರ್ವಾಹವಿಲ್ಲದೆ ಅವನು ರಾಮನಿಗೆ ಶರಣಾಗತನಾಗಿ, ನಾನು ಕೇವಲ ದೂತನಾಗಿ ಬಂದಿರುವವನು, ರಾವಣನ ಸಂದೇಶವನ್ನು ಅವನ ಅಪ್ಪಣೆಯಂತೆ ಬಂದು ತಿಳಿಸಿದ್ದೇನೆ. ಇವು ನನ್ನ ಮಾತುಗಳಲ್ಲ, ದೂತನನ್ನು ಶಿಕ್ಷಿಸಬಾರದು. ಶ್ರೀರಾಮ, ನನ್ನನ್ನು ಈ ಕಪಿಗಳಿಂದ ಕಾಪಾಡು ಎಂದು ಗೋಳಿಟ್ಟನು. ರಾಮನು ಹಿಂಸೆ ಮಾಡಬೇಡಿರೆಂದು ವಾನರರನ್ನು ತಡೆದು ಶುಕನನ್ನು ಹೋಗಲು ಬಿಟ್ಟನು. ಅವನು ಆಕಾಶಕ್ಕೆ ಹಾರಿ, ಶ್ರೀರಾಮ ಕರುಣಾಸಾಗರ, ನಾನು ಲಂಕೆಗೆ ಹೋಗಿ ರಾವಣನಿಗೆ ಏನೆಂದು ಹೇಳಲಿ ಎಂದು ಕೇಳಿದನು. ಸುಗ್ರೀವನು, ಈಗ ನಾನು ಹೇಳುವ ಮಾತುಗಳನ್ನು ತಿಳಿಸು. ರಾವಣ, ನೀನು ನನಗೆ ಹೇಗೆ ಸ್ನೇಹಿತನಾಗುತ್ತೀಯಿ? ನನ್ನ ದಯೆಗಾಗಲಿ ಪ್ರೀತಿಗಾಗಲಿ ಪಾತ್ರನಲ್ಲ ನೀನು. ನೀನು ನನಗೆ ಎಂದೂ ಉಪಕಾರ ಮಾಡಿದುದಿಲ್ಲ. ನೀನು ರಾಮನ ಶತ್ರು, ನನ್ನ ಮಟ್ಟಿಗೆ ವಾಲಿಯ ಹಾಗೆ. ನಿನಗೂ ನಿನ್ನವರಿಗೂ ನನ್ನ ಕೈಯಿಂದ ಮರಣ ಕಾದಿದೆ. ನಿಮ್ಮೆಲ್ಲರನ್ನೂ ಕೊಲ್ಲಲು ನಾನು ನಿರ್ಧರಿಸಿದ್ದೇನೆ. ನಾನು ಸದ್ಯದಲ್ಲೇ ನಿನ್ನ ಲಂಕೆಗೆ ಸೈನ್ಯ ಸಮೇತವಾಗಿ ಬಂದು ಅದನ್ನು ನೆಲಸಮ ಮಾಡುತ್ತೇನೆ. ರಾವಣ, ನೀನೊಬ್ಬ ಮೂರ್ಖನೇ ಸರಿ. ನೀನು ದೇವತೆಗಳಿಂದ ರಕ್ಷಣೆ ಪಡೆದರೂ, ಸೂರ್ಯಬಿಂಬದ ಹಿಂದೆ ಅವಿತುಕೊಂಡರೂ, ಪಾತಾಳಕ್ಕೇ ಹೋದರೂ ರಾಮನ ಬಾಣಗಳಿಂದ ತಪ್ಪಿಸಿಕೊಳ್ಳಲಾರೆ. ರಾಮನು ನಿನ್ನನ್ನು ಕೊಲ್ಲಬೇಕೆಂದು ಮನಸ್ಸು ಮಾಡಿದನೆಂದರೆ ನಿನ್ನನ್ನು ಕಾಪಾಡಬಲ್ಲವನೊಬ್ಬನನ್ನೂ ನಾನು ಕಾಣೆ. ಆ ಮುದಿ ಹದ್ದು ಜಟಾಯುವನ್ನು ಕೊಂದುಬಿಟ್ಟ ಮಾತ್ರಕ್ಕೆ ನಿನ್ನನ್ನು ನೀನು ಮಹಾವೀರನೆಂದುಕೊಳ್ಳಬೇಡ. ರಾಮಲಕ್ಷ್ಮಣರನ್ನು ಎದುರಿಸಲಾರದೆ ಅವರಿಲ್ಲದಿದ್ದಾಗ ಕಳ್ಳನಂತೆ ಸೀತೆಯನ್ನು ಕದ್ದು ತಂದ ಹೇಡಿ ನೀನು. ಮಾರೀಚನ ಸಹಾಯ ತೆಗೆದುಕೊಂಡು ಮಾಯಾಮೃಗವನ್ನು ಸೃಷ್ಟಿಸಿ ಮೋಸದಿಂದ ಅವರನ್ನು ದೂರ ಕರೆದೊಯ್ದೆಯಲ್ಲವೇ? ನಿನಗೆ ರಾಮನ ಶೌರ್ಯ ಏನು ಗೊತ್ತು? ಮೂರು ಲೋಕಗಳಲ್ಲಿಯೂ ಅವನಿಗೆ ಸಮನಾದ ವೀರ ಯಾರೂ ಇಲ್ಲ ಎಂದು ಹೇಳಿದನು. ಅಷ್ಟರಲ್ಲಿ ಅಂಗದನು, ಚಿಕ್ಕಪ್ಪ, ಇವನು ಕೇವಲ ದೂತನಲ್ಲ, ಗೂಢಚಾರ. ಇವನನ್ನು ಲಂಕೆಗೆ ಹೋಗಲು ಬಿಡಬಾರದು.
ಬಂಧಿಯಾಗಿ ಇರಿಸಿಕೊಳ್ಳೋಣ ಎಂದನು. ತಕ್ಷಣವೇ ಕಪಿಗಳು ಅವನನ್ನು ಹಿಡಿದೆಳೆದು ಕಟ್ಟಿಹಾಕಿ ಹಿಂಸಿಸಲಾರಂಭಿಸಿದರು. ರಾವಣನು ಮಧ್ಯಪ್ರವೇಶಿಸಿ ಹಿಂಸೆಯನ್ನು ತಡೆದನು. ಶುಕನು ಹಾಗೆ ವಾನರರ ಬಂಧಿಯಾಗಿ ಉಳಿಯಬೇಕಾಯಿತು. ಶ್ರೀರಾಮನು ದರ್ಭೆಯ ಮೇಲೆ ಕುಳಿತು ಸಮುದ್ರರಾಜನನ್ನು ಮುಂದಿನ ದಾರಿ ತೋರುವಂತೆ ಪ್ರಾರ್ಥಿಸತೊಡಗಿ, ಒಂದೋ ನಾನು ಸಮುದ್ರವನ್ನು ದಾಟುತ್ತೇನೆ, ಇಲ್ಲವೇ ಇಲ್ಲಿಯೇ ಪ್ರಾಣ ಬಿಡುತ್ತೇನೆ ಎಂದು ನಿರ್ಧರಿಸಿಕೊಂಡನು. 3 ಹಗಲು 3 ರಾತ್ರಿ ಕಳೆದರೂ ಸಮುದ್ರರಾಜನು ರಾಮನ ಪ್ರಾಯೋಪವೇಶವನ್ನು ಗಮನಿಸಿದಂತೆಯೇ ತೋರಲಿಲ್ಲ. ಸಮುದ್ರರಾಜನು ಪ್ರತ್ಯಕ್ಷನಾಗದಿದ್ದುದರಿಂದ ರಾಮನ ಪ್ರಾರ್ಥನೆಯೂ ವ್ಯರ್ಥವಾದಂತೆ ಎನಿಸಿತು. ಆಗ ರಾಮನಿಗೆ ಕೋಪ ಬಂದಿತು. ಕಣ್ಣುಗಳು ಕೆಂಪಡರಿದವು. ಲಕ್ಷ್ಮಣನನ್ನು ಕುರಿತು, ಸೌಮಿತ್ರಿ, ಸಮುದ್ರರಾಜನಿಗೆ ನನ್ನೆದುರಿಗೆ ಬಾರದಿರುವಷ್ಟು ಸೊಕ್ಕೆ, ಶಾಂತಿ, ಸಹನೆ, ರುಜುತ್ವ, ಮೃದುವಚನ ಇತ್ಯಾದಿ ಸದ್ಗುಣಗಳು ಗುಣಹೀನರ ವಿಷಯದಲ್ಲಿ ಪ್ರಯೋಜನಕ್ಕೆ ಬರುವುದಿಲ್ಲ. ಅವರು ಇವನ್ನು ದೌರ್ಬಲ್ಯವೆಂದು ತಿಳಿಯುತ್ತಾರೆ. ತನ್ನನ್ನು ತಾನೇ ಹೊಗಳಿಕೊಳ್ಳುತ್ತಾ, ಪ್ರಸಿದ್ಧಿಗಾಗಿ ಹಂಬಲಿಸುತ್ತಾ, ಉದ್ಧಟತನದಿಂದ ಮೆರೆಯುತ್ತಾ ದುಷ್ಟನಾಗಿರುವವನನ್ನೇ ಲೋಕವು ಮೆಚ್ಚುವುದು. ಲಕ್ಷ್ಮಣ, ಈ ಲೋಕದಲ್ಲಿ ಸಾಮೋಪಾಯದಿಂದ ಒಳ್ಳೆಯ ಹೆಸರೂ ಬಾರದು, ರಣರಂಗದಲ್ಲಿ ಜಯವೂ ಲಭಿಸದು. ಮೃದುವಾಗಿದ್ದರೆ ಯಾವ ಪ್ರಯೋಜನವೂ ಇಲ್ಲ. ನೋಡುತ್ತಿರು, ಈ ಸಮುದ್ರರಾಜನನ್ನು ಶಿಕ್ಷಿಸುತ್ತೇನೆ. ಇಡೀ ಸಾಗರವನ್ನೇ ಶೋಷಿಸಿ ಬಿಡುತ್ತೇನೆ. ಜಲಚರಗಳೆಲ್ಲ ಸ್ವಲ್ಪ ಹೊತ್ತಿನಲ್ಲಿಯೇ ಸತ್ತು ಮಲಗುತ್ತವೆ. ನನ್ನ ಬಾಣಗಳು ಸಮುದ್ರದ ನೀರನ್ನು ಒಣಗಿಸಿ ಬಿಡುವುದನ್ನು ನೋಡು. ವಾನರರು ಕಾಲುಗಳಿಂದಲೇ ನಡೆದುಕೊಂಡು ಹೋಗಲಿ. ಕಡಲು ಅಕ್ಷೋಭ್ಯವೆನ್ನುತ್ತಾರೆ. ಇದನ್ನು ಕ್ಷೋಭೆಗೊಳಿಸಿ ತಲ್ಲಣಿಸುವಂತೆ ಮಾಡುವೆನು. ಸಾಮಕ್ಕೆ ಮಣಿದು ನನ್ನ ಕ್ಷಮಾಗುಣವನ್ನು ಮನ್ನಿಸಿ ಸಮುದ್ರನು ಪ್ರತ್ಯಕ್ಷನಾಗುವುದಿಲ್ಲ. ಇಂತಹ ಗುಣಹೀನನಿಗೆ ತೋರಿಸುವ ಕ್ಷಮೆಗೆ ಧಿಕ್ಕಾರವಿರಲಿ ಎಂದು ಬಿಲ್ಲಿನಲ್ಲಿ ಬಾಣವನ್ನು ಹೂಡಿಯೇ ಬಿಟ್ಟನು. ರಾಮ ಬಾಣದಿಂದ ಸಮುದ್ರವು ಅಲ್ಲೋಲಕಲ್ಲೋಲವಾಯಿತು. ಜಲಚರಗಳು ಪ್ರಾಣಭಯದಿಂದ ನಡುಗಿದವು. ಇಡೀ ಪ್ರಪಂಚವೇ ರಾಮನ ಕೋಪಕ್ಕೆ ತತ್ತರಿಸಿತು. ಚಂಡಮಾರುತ ಬೀಸತೊಡಗಿ ಭೀಕರವಾದ ಅಲೆಗಳು ಮೇಲೆದ್ದುವು. ವಿಂಧ್ಯ ಮಂದರ ಪರ್ವತಗಳನ್ನೇ ಸಮುದ್ರಕ್ಕೆ ಎಸೆದಂತೆ ಕಾಣತೊಡಗಿತು. ರಾಮನ ಕೋಪವನ್ನು ನೋಡಿ ಲಕ್ಷ್ಮಣನಿಗೂ ಗಾಬರಿಯಾಯಿತು. ಅವನು ರಾಮನ ಕೈಯಿಂದ ಬಿಲ್ಲನ್ನು ಕಿತ್ತುಕೊಂಡು ಶಾಂತನಾಗುವಂತೆ ಬೇಡಿಕೊಂಡನು. ರಾಮ, ನೀನು ಮಹಾವೀರ. ಸಮುದ್ರನ ಮೇಲೆ ಕೋಪಗೊಳ್ಳದೆಯೂ ನಿನ್ನ ಕಾರ್ಯವನ್ನು ಸಾಧಿಸಬಲ್ಲೆ. ನಿನ್ನಂಥವರು ಕೋಪಗೊಂಡರೆ ಲೋಕವು ಉಳಿಯುವುದಿಲ್ಲ. ನಿನ್ನ ಪೂರ್ವಜರನ್ನು ಸ್ಮರಿಸಿಕೊಂಡು ಕೋಪವನ್ನು ಉಪಸಂಹರಿಸಿಕೋ ಎಂದನು.
ರಾಮ, ಸಮುದ್ರವನ್ನು ಶೋಷಿಸುವೆನೆನ್ನುವ ಈ ಘೋರ ಸಂಕಲ್ಪವನ್ನು ತ್ಯಜಿಸು ಎಂದು ಅಶರೀರವಾಣಿಯು ಕೇಳಿಬಂದಿತು. ರಾಮನಿಗೆ ಇದು ಯಾವುದೂ ಕೇಳಿದಂತೆಯೇ ತೋರಲಿಲ್ಲ. ಅವನು ಸಮುದ್ರನಿಗೆ, ಓ ಸಮುದ್ರರಾಜ, ನಿನ್ನನ್ನು ಇಂದು ಪಾತಾಳದವರೆಗೂ ಒಣಗಿಸಿ ಬಿಡುವೆನು, ನೋಡುತ್ತಿರು. ಉಳಿಯುವುದು ಬರೀ ಧೂಳು, ಸತ್ತಿರುವ ಜಲಚರಗಳು. ನನ್ನ ಸೈನ್ಯವು ನಿನ್ನ ನೆಲದ ಮೇಲೆ ನಡೆದುಕೊಂಡೇ ಹೋಗುವುದು. ನನ್ನ ಶೌರ್ಯವನ್ನಾಗಲಿ ಕೋಪವನ್ನಾಗಲಿ ನೀನು ಅರಿಯೆ. ದಾನವರಿಗೆ ಆಶ್ರಯವಿತ್ತು ಬುದ್ಧಿಗೆಟ್ಟಿರುವ ನೀನು ನನ್ನ ಅಸ್ತ್ರದಿಂದ ಉರಿದು ಹೋಗುವೆ ಎಂದು ಗರ್ಜಿಸಿ ಬಾಣವನ್ನು ಹೂಡಿ ಅದರಲ್ಲಿ ಬ್ರಹ್ಮಾಸ್ತ್ರವನ್ನೇ ಅಭಿಮಂತ್ರಿಸಿಬಿಟ್ಟನು. ಇದನ್ನು ನೋಡಿ ಭೂಮ್ಯಾಕಾಶಗಳು ಬಿರಿದಂತಾದವು, ಪರ್ವತಗಳು ತರೆಗೆರೆಗಳಂತೆ ನಡುಗಿದವು, ಕತ್ತಲೆ ಕವಿಯಿತು, ದಿಕ್ಕುಗಳು ಮಾಸಿದವು, ನದಿಗಳೂ ಸರೋವರಗಳೂ ಉಕ್ಕಿದವು, ಸೂರ್ಯಚಂದ್ರ ನಕ್ಷತ್ರಾದಿಗಳು ದಾರಿ ತಪ್ಪಿದವು, ಉಲ್ಕೆಗಳು ಬೆಳಗಿದವು. ಮೋಡಗಳನ್ನು ಹೊತ್ತು ತಂದ ಬಿರುಗಾಳಿಯು ಮರಗಳನ್ನು ಮುರಿದು ಬಂಡೆಗಳನ್ನು ಉರುಳಿಸಿ ಪರ್ವತ ಶಿಖರಗಳನ್ನು ಹಾರಿಸಿತು. ಗುಡುಗು ಸಿಡಿಲುಗಳ ಭರಾಟೆಯಲ್ಲಿ ಸಕಲ ಪ್ರಾಣಿಗಳೂ ದಿಕ್ಕುಗಾಣದೆ ಕೂಗಿಕೊಂಡವು. ಹೆದರಿ ತತ್ತರಿಸಿ ನೆಲವನ್ನು ಹಿಡಿದು ಮಲಗಿದವು. ಕ್ಷಣಮಾತ್ರದಲ್ಲಿ ಮಹಾಸಾಗರವು ಒಂದು ಯೋಜನ ದೂರ ಹಿಂದಕ್ಕೆ ಸರಿಯಿತು. ಇದನ್ನು ನೋಡಿ ರಾಮನು ಅನುಸಂಧಾನ ಮಾಡಿದ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಲಿಲ್ಲ. ಅಷ್ಟರಲ್ಲಿ ಸಮುದ್ರರಾಜನು ಜಲರಾಶಿಯ ಮಧ್ಯದಿಂದ ಮೇಲೆದ್ದು ಬಂದನು. ಪರ್ವತದಂತಿದ್ದ ಅಲೆಗಳ ನಡುವೆ ಅವನು ಮೇರು ಪರ್ವತದ ಶಿಖರದಿಂದ ಎದ್ದು ಬಂದ ಭಾಸ್ಕರನಂತೆ ಕಾಣಿಸಿದನು. ಮುತ್ತು ರತ್ನ ಹವಳಗಳಿಂದ ಕೂಡಿದ ಆಭರಣಗಳನ್ನು ಧರಿಸಿದ್ದ ಅವನ ಕಾಂತಿಯು ಆಕಾಶವನ್ನು ಬೆಳಗಿತು. ದಿವ್ಯ ರೂಪಗಳನ್ನು ಧರಿಸಿದ್ದ ಗಂಗೆ, ಯಮುನೆ, ಸಿಂಧು, ಗೋದಾವರಿ ಮೊದಲಾದ ನದಿಗಳೂ ಅವನೊಂದಿಗೇ ರಾಮನಾಮ ಸ್ಮರಣೆ ಮಾಡುತ್ತಾ ಶ್ರೀರಾಮನಿದ್ದಲ್ಲಿಗೆ ನಡೆದರು. ಸಮುದ್ರರಾಜನು ತನ್ನೆರಡು ಕೈಗಳನ್ನೂ ಮೇಲಕ್ಕೆತ್ತಿ ಮುಗಿದುಕೊಂಡು, ರಾಮ, ನೀನು ಶಾಂತಿಧಾಮನೆಂದು ಪ್ರಸಿದ್ಧನಾದವನು. ಈ ಕೋಪವು ನಿನಗೆ ಒಳ್ಳೆಯದಲ್ಲ. ಪಂಚಭೂತಗಳು ಪ್ರಕೃತಿಯ ನಿಯಮದಂತೆಯೇ ನಡೆಯತಕ್ಕವು, ತಮ್ಮ ಸ್ವಭಾವವನ್ನು ಮೀರಲಾರವು. ಹಾಗೆಯೇ ಅಗಾಧನಾಗಿದ್ದು ದಾಟಲು ಅಸಾಧ್ಯನಾಗಿರುವುದು ನನ್ನ ಸ್ವಭಾವ. ನೀನು ನನ್ನನ್ನು ಒಣಗಿಸ ಹೊರಟರೆ ಅಥವಾ ನಾನು ನಿನಗೆ ದಾರಿ ಬಿಟ್ಟರೆ ಅದು ಪ್ರಕೃತಿ ನಿಯಮಕ್ಕೆ ವಿರೋಧವಾಗುವುದು. ಅದಕ್ಕೇ ನಾನು ಸುಮ್ಮನಿದ್ದುದು. ಆದರೆ ನೀನು ದಾಟುವಾಗ ಸಾಧ್ಯವಿದ್ದ ಸಹಾಯವನ್ನು ನಾನು ಮಾಡುವೆನು. ನಿಮಗಾರಿಗೂ ಮಕರ ನಕ್ರ ತಿಮಿಂಗಿಲಾದಿಗಳಿಂದ ತೊಂದರೆಯಾಗದಂತೆ ನೋಡಿಕೊಳ್ಳುವೆನು. ನೀನು ವಾನರರಿಗಾಗಿ ಸೇತುವೆ ಕಟ್ಟುವುದಾದರೆ ನಾನು ನೆಲದಂತಿದ್ದು ಅದನ್ನು ಮುಳುಗದಂತೆ ಧರಿಸುವೆನು ಎಂದನು.
ಆಗ ರಾಮನು, ನಾನು ಬ್ರಹ್ಮಾಸ್ತ್ರವನ್ನು ಹೂಡಿಬಿಟ್ಟಿರುವೆನಲ್ಲ, ಇದು ವ್ಯರ್ಥವಾಗುವಂತಿಲ್ಲ, ಇದನ್ನು ಎಲ್ಲಿ ಪ್ರಯೋಗಿಸಲಿ ಎಂದು ಕೇಳಲು ಸಮುದ್ರನು, ಉತ್ತರದಲ್ಲಿ ದ್ರಮಕುಲ್ಯ ಎಂಬ ಪ್ರದೇಶವಿದೆ. ಅಭೀರರೆಂಬ ಪಾಪಿಗಳು ಅಲ್ಲಿ ವಾಸವಾಗಿದ್ದಾರೆ. ನನ್ನ ನೀರನ್ನು ಕುಡಿದುಕೊಂಡು ಅವರು ಅಸಂಖ್ಯ ಪಾಪಗಳನ್ನು ಮಾಡುತ್ತಿದ್ದಾರೆ. ಅವರನ್ನು ನಾನು ಸಹಿಸಲಾರದವನಾಗಿದ್ದೇನೆ. ನಿನ್ನ ಬ್ರಹ್ಮಾಸ್ತ್ರವನ್ನು ಅವರ ಮೇಲೆ ಬಿಡು ಎಂದನು. ಅದರಂತೆ ರಾಮ ಅಸ್ತ್ರವನ್ನು ಪ್ರಯೋಗಿಸಲು ದ್ರಮಕುಲ್ಯವು ಸುಟ್ಟು ಹೋಗಿ ಮರಳುಗಾಡಾಯಿತು. ಸಮುದ್ರದ ಕುಕ್ಷಿಯಂತಿದ್ದ ಅದು ಮರುಭೂಮಿಯಾದದ್ದನ್ನು ನೋಡಿ ಸಹಿಸಲಾರದೆ ರಾಮನು, ಈ ಪ್ರದೇಶವು ಫಲಮೂಲಗಳಿಂದಲೂ ಶುದ್ಧವಾದ ನೀರಿನಿಂದಲೂ ಕೂಡಿ ಪಶುಗಳ ವಾಸಕ್ಕೆ ಅನುಕೂಲವಾಗಲಿ, ಔಷಧಿಯುಕ್ತವಾಗಿ ರೋಗರಹಿತವಾಗಿರಲಿ ಎಂದು ವರಪ್ರದಾನ ಮಾಡಿದ. ಸಮುದ್ರರಾಜನಿಗೆ ಸಂತೋಷವಾಯಿತು. ಅವನು, ರಾಮ, ನಿಮ್ಮ ಸೈನ್ಯದಲ್ಲಿರುವ ನಳನೆಂಬುವನು ವಿಶ್ವಕರ್ಮನ ಮಗ. ಇವನು ತಂದೆಯಂತೆಯೇ ಸಮರ್ಥನಾದ ಶಿಲ್ಪಿ. ಅವನು ನನ್ನ ಮೇಲೆ ಸೇತುವೆಯನ್ನು ಕಟ್ಟಲಿ, ಅದನ್ನು ಮುಳುಗದಂತೆ ನಾನು ಹೊತ್ತಿರುವೆನು ಎಂದು ಹೇಳಿ ಅಂತರ್ಧಾನನಾದನು. ನಳನೂ ಮುಂದೆ ಬಂದು, ನಾನು ಈ ಸಮುದ್ರಕ್ಕೆ ಸೇತುವೆ ಕಟ್ಟಬಲ್ಲೆ. ಅದು ಈ ಸೈನ್ಯವೆಲ್ಲ ಹೋಗುವಷ್ಟು ದೊಡ್ಡದೂ ಅದರ ಭಾರ ಹೊರುವಷ್ಟು ಬಲವುಳ್ಳದ್ದೂ ಆಗಿರುತ್ತದೆ. ಸಮುದ್ರರಾಜ ಹೇಳಿದ್ದು ನಿಜ, ನಾನು ಅದನ್ನು ಮಾಡುತ್ತೇನೆ ಎಂದು ಭರವಸೆ ನುಡಿದ. ನಳನ ಮುಖದಲ್ಲಿ ಮುಗುಳ್ನಗೆ ಮಿನುಗುತ್ತಿದ್ದುದನ್ನು ಕಂಡು ರಾಮನಿಗೆ ಕುತೂಹಲವಾಯಿತು. ಏನು ಸಂಗತಿ ಎಂಬಂತೆ ಅವನನ್ನು ನೋಡಲು ನಳನು, ಪ್ರಭು, ನಮ್ಮ ಕೆಲಸ ಆಗಬೇಕಾದರೆ ದಂಡೋಪಾಯಕ್ಕೆ ಸಮನಾದ ಉಪಾಯ ಇಲ್ಲ. ಮೃದುವಚನ, ತಾಳ್ಮೆ ಮುಂತಾದವು ಕೃತಜ್ಞರೊಂದಿಗೆ ಉಪಯೋಗಕ್ಕೆ ಬರುವುದಿಲ್ಲ. ನೀನು ದಂಡವನ್ನೆತ್ತಿದೊಡನೆ ಸಮುದ್ರ ಹೇಗೆ ವಿನೀತನಾದ ನೋಡಿದೆಯಾ? ಅವನು ತನ್ನನ್ನು ರಕ್ಷಿಸಿಕೊಳ್ಳಲೋಸುಗವೇ ನೀನು ಕಟ್ಟುವ ಸೇತುವೆಯನ್ನು ಹೊತ್ತುಕೊಂಡಿರುತ್ತೇನೆ ಎಂದದ್ದು. ಅವನು ಹೇಳಿದ ಮೇಲೆ ನೆನಪಾಯಿತು. ನನ್ನಲ್ಲಿ ಶಿಲ್ಪವಿದ್ಯೆ ಇರುವುದು ಸತ್ಯ, ನಾನು ಸಮರ್ಥನೆನ್ನುವುದೂ ಸತ್ಯ. ನನ್ನ ಬಗ್ಗೆ ನಾನೇ ಹೇಳಿಕೊಳ್ಳಲು ಇಷ್ಟವಾಗದೆ ಸುಮ್ಮನಿದ್ದೆ. ಈಗಲೇ ಸೇತುವೆ ಕಟ್ಟಲು ಆರಂಭಿಸುತ್ತೇನೆ, ಕಪಿವೀರರೆಲ್ಲ ನೆರವಾಗಲಿ ಎಂದ. ರಾಮನಿಗೆ ನಳನ ಮಾತನ್ನು ಕೇಳಿ ಸಂತೋಷವಾಯಿತು. ಸೇತುವೆ ನಿರ್ಮಾಣಕ್ಕೆ ಅಪ್ಪಣೆ ಮಾಡಲಾಯಿತು. ನಳನು ಬಯಸಿದಂತೆ ಕಪಿಸೈನ್ಯವೆಲ್ಲವೂ ಅಗತ್ಯವಾದ ವಸ್ತುಗಳನ್ನು ಸಂಗ್ರಹಿಸಿ ತಂದುಕೊಡಲಾರಂಭಿಸಿತು. ವೃಕ್ಷಗಳನ್ನು ಬೇರು ಸಹಿತ ಕಿತ್ತು ಸಮುದ್ರ ತೀರದಲ್ಲಿ ರಾಶಿ ಹಾಕಲಾಯಿತು. ಪರ್ವತ ಶಿಖರಗಳಲ್ಲಿದ್ದ ಬಂಡೆಗಳನ್ನು ಉರುಳಿಸಿ ತಂದರು. ಕೆಲವು ವಾನರರು ಶಿಖರಗಳನ್ನೇ ಕತ್ತರಿಸಿ ತಂದರು. ಕೆಲಸ ಮಾಡಲು ವಾನರರಿಗೆ ಉತ್ಸಾಹವೋ ಉತ್ಸಾಹ.
ಆಕಾಶವೆಲ್ಲವೂ ಅವರ ಗದ್ದಲದಿಂದ, ಕಿಲಕಿಲ ಶಬ್ದದಿಂದ ತುಂಬಿಹೋಯಿತು. ಬಲಾಢ್ಯ ಕಪಿಗಳು ಹೊತ್ತು ತಂದ ಆನೆಯ ಗಾತ್ರದ ಬಂಡೆಗಳನ್ನು ಹನುಮಂತನು ನಳನ ಕಡೆಗೆ ಎಸೆಯುತ್ತಿದ್ದನು. ನಳನು ಅದನ್ನು ಎಡಗೈಯಲ್ಲಿ ಹಿಡಿದು ಇಡಬೇಕಾದ ಜಾಗದಲ್ಲಿ ಇಟ್ಟು ಭದ್ರಪಡಿಸುತ್ತಿದ್ದನು. ಹೀಗೆ ಕೆಲಸವು ಮುಂದುವರಿಯಿತು. ಮೊದಲನೆಯ ದಿನ 14 ಯೋಜನ ಉದ್ದ, ಮಾರನೆಯ ದಿನ 20 ಯೋಜನ ಉದ್ದ. ಹೀಗೆ 5 ದಿನಗಳಲ್ಲಿ ಸೇತುವೆ ನಿರ್ಮಾಣವಾಗಿ ಲಂಕೆಯಲ್ಲಿರುವ ಸುವೇಲವೆಂಬ ಪರ್ವತಕ್ಕೆ ಜೋಡಿಸಲ್ಪಟ್ಟಿತು. ಭವ್ಯಾಕಾರದ ಆ ಸೇತುವೆಯು ಗಗನದಲ್ಲಿರುವ ಸ್ವಾತೀಪಥ ಅಥವಾ ಆಕಾಶಗಂಗೆಯಂತೆ ಕಂಗೊಳಿಸುತ್ತಿತ್ತು. ದೇವಗಂಧರ್ವರೂ ಸಿದ್ಧಚಾರಣರೂ ಅಂತರಿಕ್ಷದಲ್ಲಿ ಬಂದು ನೆರೆದು ಭೂದೇವಿಗೆ ತೆಗೆದ ಬೈತಲೆಯೋ ಎಂಬಂತೆ ಕಾಣುತ್ತಿದ್ದ ಅದನ್ನು ನೋಡಿ ಆಶ್ಚರ್ಯಪಡುತ್ತಿದ್ದರು. ವಾನರರಿಗಂತೂ ಹೆಮ್ಮೆಯೋ ಹೆಮ್ಮೆ. ಅನಂತರ ವಿಭೀಷಣನು ತನ್ನ ಮಂತ್ರಿಗಳೊಂದಿಗೆ ಸೇತುವೆಯ ದಕ್ಷಿಣದ ತುದಿಗೆ ಹೋಗಿ ಶತ್ರುಗಳಿಂದ ಅದಕ್ಕೆ ಅಪಾಯ ಬಾರದಿರಲೆಂದು ಗದಾಪಾಣಿಯಾಗಿ ಕಾಯುತ್ತಾ ನಿಂತನು. ಇತ್ತ ಸುಗ್ರೀವನು ರಾಮನನ್ನು ಕುರಿತು, ಪ್ರಭು ರಾಮ, ಹನುಮಂತನು ನಿನ್ನನ್ನು ಭುಜದ ಮೇಲೆ ಏರಿಸಿಕೊಳ್ಳಲು ಅನುಜ್ಞೆ ಕೊಡು. ಅಂಗದನು ಲಕ್ಷ್ಮಣನನ್ನು ಮೇಲೇರಿಸಿಕೊಳ್ಳಲಿ. ನಿಮ್ಮಿಬ್ಬರನ್ನೂ ಅವರು ಆಕಾಶ ಮಾರ್ಗವಾಗಿ ಇನ್ನೊಂದು ದಡಕ್ಕೆ ಕರೆದೊಯ್ಯಲಿ ಎಂದನು. ಧನುರ್ಧಾರಿಯಾದ ಶ್ರೀರಾಮನು ಲಕ್ಷ್ಮಣನೊಂದಿಗೆ ಸೇನೆಯ ಮುಂಭಾಗದಲ್ಲಿ ಪ್ರಯಾಣ ಮಾಡಿದನು. ಜೊತೆಯಲ್ಲಿ ಸುಗ್ರೀವನೂ ಹೊರಟನು. ಅವರ ಹಿಂದೆ ಕಪಿವೀರರೆಲ್ಲರೂ ಹೊರಟರು. ಕಪಿಗಳಿಗಂತೂ ಸಂತೋಷವೇ ಸಂತೋಷ. ಕೆಲವರು ಸೇತುವೆಯ ಮೇಲೆ ಹೋದರೆ ಇನ್ನು ಕೆಲವರು ನೀರಿಗೆ ಜಿಗಿಯುವರು. ಸ್ವಲ್ಪ ಹೊತ್ತು ಈಜಿ ಅನಂತರ ಮೇಲೆ ಬರುವರು. ಹನುಮಂತನು ಹೋಗಿದ್ದು ಹೀಗಲ್ಲವೇ ಎಂದು ಸ್ವಲ್ಪ ದೂರ ಆಕಾಶದಲ್ಲಿ ಹಾರುವರು. ವಾನರ ಸೇನೆಯ ಆ ಕಲಕಲ ಧ್ವನಿಯಲ್ಲಿ ಸಮುದ್ರಘೋಷವೂ ಅಡಗಿ ಹೋಯಿತು. ಹೀಗೆ ಎಲ್ಲರೂ ಸೇತುವಿನ ಮೇಲೆ ಸಮುದ್ರವನ್ನು ದಾಟಿ ದಕ್ಷಿಣ ತೀರಕ್ಕೆ ಬಂದು ಸೇರಿದರು. ರಾಮನ ಆ ಮಹಾಸಾಧನೆಯನ್ನು ನೋಡಿದ ದೇವತೆಗಳು ಭಲೆ ಭಲೆ ಎನ್ನುತ್ತಾ ಮಂತ್ರಜಲವನ್ನು ಅವರ ಮೇಲೆ ಪ್ರೋಕ್ಷಿಸಿ ಜಯವಾಗಲೆಂದು ಶುಭಾಶಂಸನೆ ಮಾಡುತ್ತಿದ್ದರು. ಸೇನೆಯೆಲ್ಲವೂ ಸುರಕ್ಷಿತವಾಗಿ ದಕ್ಷಿಣ ಸಮುದ್ರದಡಕ್ಕೆ ಬಂದು ಸೇರಿತು. ಶಕುನಶಾಸ್ತ್ರವನ್ನು ಬಲ್ಲ ರಾಮನು ಉತ್ಪಾತಗಳನ್ನು ಗಮನಿಸಿ ಸಂತೋಷದಿಂದ ಲಕ್ಷ್ಮಣನನ್ನು ಆಲಂಗಿಸಿಕೊಂಡು ಫಲಗಳೂ ಕುಡಿಯುವ ನೀರೂ ಸಮೃದ್ಧವಾಗಿರುವ ಇಲ್ಲಿಯೇ ವ್ಯೂಹಾಕಾರವಾಗಿ ನಿಲ್ಲಲಿ. ಕಾಲಗರ್ಭದಲ್ಲಿ ಪ್ರಜಾಹಾನಿಕರವಾದ ದೊಡ್ಡ ವಿಪತ್ತು ಕಾದಿದೆ ಎನಿಸುತ್ತಿದೆ. ರಾಕ್ಷಸರಿಗೂ ವಾನರ ಭಲ್ಲೂಕಗಳಿಗೂ ಇದು ವಿನಾಶಕಾರಿಯಾಗಿರುವಂತೆ ತೋರುತ್ತಿದೆ.
ಧೂಳಿನಿಂದ ಕೂಡಿದ ಗಾಳಿ ಬೀಸುತ್ತಿದೆ. ಭೂಮಿ ನಡುಗುತ್ತಿದೆ. ಗಿರಿಶಿಖರಗಳೂ ಅದುರುತ್ತಿವೆ. ಮರಗಳು ಉರುಳಿ ಬೀಳುತ್ತಿವೆ. ಮೇಘ ಗರ್ಜನೆ ಭಯಾನಕವಾಗಿದ್ದು ರಕ್ತದ ಮಳೆ ಸುರಿಯುತ್ತಿದೆ. ರಕ್ತಚಂದನದಂತೆ ಆಕಾಶವು ನೋಡಲು ಭಯಂಕರವಾಗಿದೆ. ಸಂಧ್ಯಾ ಸೂರ್ಯನು ಅಗ್ನಿಗೋಳದಂತೆ ಉರಿಯುತ್ತಿದ್ದಾನೆ. ಮೃಗಪಕ್ಷಿಗಳು ಸೂರ್ಯನ ಕಡೆಗೆ ನೋಡುತ್ತಾ ದೈನ್ಯದಿಂದ ಅರಚುತ್ತಿವೆ. ರಾತ್ರಿಯ ಚಂದ್ರನು ಸೆಕೆಯನ್ನು ಹುಟ್ಟಿಸುತ್ತಿದ್ದಾನೆ. ಸೂರ್ಯನ ಮೇಲೆ ಕಪ್ಪು ಕಲೆಗಳು ಕಾಣುತ್ತಿವೆ. ನಕ್ಷತ್ರಗಳು ಧೂಳಿನ ಮಧ್ಯದಿಂದೆಂಬಂತೆ ಕಂಡೂ ಕಾಣದಂತೆ ಮಿಣುಗುತ್ತಿವೆ. ಕಾಗೆಗಳೂ ಹದ್ದುಗಳೂ ಅಂತರಿಕ್ಷದಲ್ಲಿ ಕೆಟ್ಟದಾಗಿ ಕೂಗುತ್ತಾ ಸುತ್ತುತ್ತಿವೆ. ನರಿಗಳು ಭಯಂಕರವಾಗಿ ಊಳಿಡುತ್ತಿವೆ, ಮಿನುಗುತ್ತಿವೆ. ಲಕ್ಷ್ಮಣ, ಸದ್ಯದಲ್ಲೇ ಭೂಮಿಯೆಲ್ಲ ರಾಕ್ಷಸರು ಎಸೆದ ಆಯುಧಗಳಿಂದಲೂ ವಾನರರು ಎಸೆದ ಬಂಡೆಗಳಿಂದಲೂ ವೃಕ್ಷಗಳಿಂದಲೂ ತುಂಬಿ ಹೋಗುತ್ತದೆ. ನಾವು ಈಗ ಶತ್ರುವಿನ ನೆಲದ ಮೇಲಿರುವುದರಿಂದ ತಡ ಮಾಡುವಂತಿಲ್ಲ. ಈಗಲೇ ಶತ್ರುವಿನ ಮೇಲೆ ಏರಿ ಹೋಗೋಣ ಎಂದು ಹೇಳಿ ಮುಂದೆ ಹೊರಟನು. ಯಶಸ್ಸು ಖಂಡಿತವೆಂಬ ಧೈರ್ಯದೊಡನೆ ಲಕ್ಷ್ಮಣ ಸುಗ್ರೀವರು ಅವನನ್ನು ಅನುಸರಿಸಿದರು. ವಾನರ ವೀರರ ಮುಖಗಳ ಮೇಲೆ ಉತ್ಸಾಹ ಕುಣಿಯುತ್ತಿದ್ದುದನ್ನು ನೋಡಿದ ರಾಮನು ಅವರ ಭಕ್ತಿಗಾಗಿ ಮನಸ್ಸಿನಲ್ಲೇ ಕೃತಜ್ಞತೆಯಿಂದ ತುಂಬಿ ಹೋದನು.